ನಮಸ್ಕಾರ ಫ್ರೆಂಡ್ಸ್, ಗಂಗರಾಜ್ ಲೈಫ್ ಸ್ಟೈಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಂದು ಇವತ್ತು ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇವಾಗ ಅವ್ರನ್ನು ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ. ನೋಡಿ ಏನಾಗಿದೆ ಅಂದರೆ, ನನ್ನ ಗಾಡಿಯಲ್ಲಿ ಆಯಿಲು ಫುಲ್ಲು ಲೀಕ್ ಆಗ್ತಾಯಿತ್ತು. ಅದು ಆಯಿಲ್ ಟ್ಯಾಂಕ್ ಹತ್ರ ಇದೆಲ್ಲ ಓಪನ್ ಆಗ್ಬಿಟ್ಟು ಆಯಿಲ್ ಒಂದು ತೊಟ್ಟಿ ಇಲ್ದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ನೋಡಿ ಇಲ್ಲಿ ಕ್ಲಾಂಪ್ ಎಲ್ಲ ಕಟ್ ಆಗ್ಬಿಟ್ಟಿದ್ದಾವೆ.
ಹಾಂ, ಏನು?
ಅದು ಹೆಂಗೆ ಕಟ್ಟಾಯಿತು ಏನು ಅಂತ ಗೊತ್ತಿಲ್ಲ.
ಹಾಂ, ಇಲ್ಲ ಇಲ್ಲ, ಬೇಸ್ ಅಷ್ಟು.
ನೋಡಿ ಆಯಿಲ್ ಎಲ್ಲ ಒಂದು ಕಡೆಯಿಂದ ಲೀಕ್ ಆಗ್ತಾ ಇದೆ ಇಲ್ಲಿ ನೋಡಿ.
ಇಲ್ಲ ಇಲ್ಲ, ಬೇಸ್ ಅಷ್ಟು. ಹೊಡಿಲ್ಲ ಇಲ್ಲ. ಏ, ಗಾಡಿ ರೆಡಿ ಮಾಡ್ತೀನಿ, ಅಲ್ಲಿಗೆ ಬರ್ತೀನಿ.
ಆ ಆಯಿಲು ಅಡೆ ಕೆಳಗಡೆ ಇಂಜಿನ್ ಕೆಳಗಡೆ ಒಂದು ಆಯಿಲ್ ಟ್ಯಾಂಕ್ ಬರುತ್ತೆ.
ಇನ್ನೂ ಒಂದು ಗಾಡಿ ನಮ್ದು, ಇನ್ನೂ ಒಂದು ಗಾಡಿ ಬರ್ತಾ ಇದ್ದಿರು.
ಆ ಟ್ಯಾಂಕ್ ಸೈಡಲ್ಲೆಲ್ಲ ಓಪನ್ ಆಗ್ಬಿಟ್ಟಿತ್ತು.
ಅದಲ್ಲ ಅದಲ್ಲ, ಇನ್ನೊಂದು ಗಾಡಿ ಇಲ್ಲೇ ಬರ್ತೈತೆ.
ನೋಡ್ಕೊಂಡಿಲ್ಲ ಅಂದಿದ್ರೆ ಫುಲ್ಲು ಪ್ರಾಬ್ಲಮ್ ಆಗ್ಬಿಡೋರು.
ಅವ್ರಿಗೆ ಅಡ್ಡಾಡ್ಸ್ಬೇಕು.
ನಮ್ಮ
ಹ್ಞೂ, ಎರಡು ಗಾಡಿ ಹೊಡಿ.
ಅನ್ನ ಕೊಡುವ ತಾಯಿ.
ಅದು
ಇದು ಇವತ್ತು ಅವ್ರನ್ನ ಸ್ವಲ್ಪ ರೆಡಿ ಮಾಡ್ಸೋಕ್ಕೆ ತಗೊಂಬಂದಿದ್ದೀನಿ ಇವತ್ತು ಗ್ಯಾರೇಜ್ಗೆ.
ನಾನು ಅಲ್ಲಿಗೆ ಬರ್ತೀನಿ ಬಿಡು.
ನೋಡಿ ಫ್ರೆಂಡ್ಸ್, ಇದು ಕ್ಲಾಂಪ್ ಕಟ್ಟಾಗ್ಬಿಟ್ಟೈತೆ, ಫುಲ್ಲು ಎಲ್ಲ ಲೀಕ್ ಆಗ್ತಾಯಿತ್ತು ಫ್ರೆಂಡ್ಸ್. ನೋಡಿ ಇದು ಮೇಲ್ಗಡೆ ಆಯಿಲ್ ಸೀಲ್ಡು ಫುಲ್ ಎಲ್ಲ ಲೀಕ್ ಆಗ್ಬಿಟ್ಟಿತ್ತು. ಆಯಿಲ್ ಸೀಲ್ಡ್ ಎಲ್ಲ ಪ್ಯಾಕಿಂಗ್ ಎಲ್ಲ ಹೋಗ್ಬಿಟ್ಟು ಫುಲ್ ಎಲ್ಲ ಲೀಕ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಈಗೆಲ್ಲ ರೆಡಿ ಮಾಡ್ಸೋಕ್ಕೆ ತಗೊಂಬಂದಿದ್ದೀನಿ.
ಆ.
ಫುಲ್ಲು ಎಲ್ಲ ಎಡೆ ತೊಟ್ಟಿ ಐತೆ ಅಂದ್ರೆ ಗಾಡಿ ಸ್ಟಾರ್ಟ್ ಆಗ್ತಿದ್ದಂಗೆನೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ನೆಟ್ಟಿಗೆ ಹೋಗೋದು ಫ್ರೆಂಡ್ಸ್.
ಆಯಿಲ್ ಬಿಟ್ರೆ ಕೊಡ್ರಿ.
ಆಯಿಲೆಲ್ಲ ಆಯಿಲೇ ಇರಲಿಲ್ಲ, ಅರ್ಧ ಲೀಟ್ರ್ ಆಯಿಲ್ ಹಾಕೊಂಬಂದಿದ್ದೀನಿ. ಗ್ಯಾರೇಜ್ವರೆಗೂ ಬರ್ಬೇಕಾದ್ರೂ ಅಲ್ಲಿಂದ ಒಂದು 15 ಕಿಲೋಮೀಟ್ರು
ನಿಧಾನ ನಿಧಾನ ನಿಧಾನ. ನಿಧಾನ ನಿಧಾನ.
ಆಯಿಲ್ ಹಾಕೊಂಡೇ ಬಂದಿದ್ದೀನಿ. ನೋಡಿ ಅವರೆಲ್ಲ ರೆಡಿ ಮಾಡಿ ಕೆಳಗಡೆ ಎಲ್ಲ ಬಿಚ್ಚಿ ಆಯಿಲ್ ಡೌನ್ ಮಾಡ್ತಾ ಇದ್ದಾನೆ.
ಇದು ಯಾವ ಇದು ಕಟ್ಟಾಗೈತೆ?
ಆಯಿಲೇ ಇಲ್ಲ ಅದರೊಳಗೆ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಇತ್ತು ಆಯಿಲ್ ಅಷ್ಟೇ. ನೋಡಿ ಫುಲ್ ಎಲ್ಲ ಲೀಕ್ ಆಗ್ಬಿಟ್ಟೈತೆ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಫುಲ್ ಲೀಕ್ ಆಗ್ಬಿಟ್ಟೈತೆ. ಕೆಳಗಡೆದು ತೋರಿಸ್ತಿದ್ದೀನಿ ಆವಾಗಲೇ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಇನ್ನೊಂದು ದಿನ ನೋಡ್ಕೊಂಡಿಲ್ಲ ಅಂದಿದ್ರೆ ಇಂಜಿನ್ ಸೀಜಾಗೋ ಮೂಮೆಂಟ್ ಆಗ್ಬಿಟ್ಟಿತ್ತು. ಈಗ ತಗೊಂಬಂದಿದ್ದೀನಿ ಫ್ರೆಂಡ್ಸ್. ಫುಲ್ ಎಲ್ಲ ನೋಡಿ ಇಲ್ಲಿ ಲೀಕ್ ಆಗಿ ಹೋಗ್ತಾ ಇದೆ ನೋಡಿ. ಆ ಕಡೆಯಿಂದ ತೋರ್ಸೋಕ್ಕಾಗಲಿಲ್ಲ, ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ಕ್ಲಾಂಪು ಕಟ್ಟಾಗಿತ್ತು, ಅದು ಒಳಗಡೆ ಫುಲ್ ಎಲ್ಲ ಅವು ಸುಟ್ಟು ಬೋಲ್ಟ್ಗಳೆಲ್ಲ ಲೂಸ್ ಆಗ್ಬಿಟ್ಟಿದ್ದು. ಎಲ್ಲ ಫುಲ್ ಎಲ್ಲ ಇವಾಗ ರೆಡಿ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕೂಲೆಂಟ್ ಆಯಿಲ್ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು, ಎಲ್ಲ ಬಂದು ಇವಾಗೆಲ್ಲ ರೆಡಿ ಮಾಡಿಸಿ
ಹಾಂ, ಏನು? ಹಾಂ, ಇಲ್ಲ ಇಲ್ಲ, ಬೇಸ್ ಅಷ್ಟು.
ನೋಡಿ. ಇವಾಗ ಕಾಣ್ತಾ ಇದೆಯಾ ಕ್ಲಿಯರಾಗಿ?
ಇಲ್ಲ ಇಲ್ಲ, ಬೇಸ್ ಅಷ್ಟು.
ನೋಡಿ ಇಲ್ಲೆಲ್ಲ ಲೀಕ್ ಆಗ್ತಾ ಇದೆ ನೋಡಿ.
ಏ, ಗಾಡಿ ರೆಡಿ ಮಾಡ್ತೀನಿ, ಅಲ್ಲಿಗೆ ಬರ್ತೀನಿ.
ಫುಲ್ ಎಲ್ಲ ಲೀಕ್ ಆಗಿ ಲೀಕ್ ಆಗಿ ಒಳಗೆ ಹೋಗ್ತಾ ಇದೆ.
ಇನ್ನೂ ಒಂದು ಗಾಡಿ ನಮ್ದು, ಇನ್ನೂ ಒಂದು ಗಾಡಿ ಬರ್ತಾ ಇದ್ದಿರು.
ಇದೆಲ್ಲ ಇವಾಗೆಲ್ಲ ಫುಲ್ ಎಲ್ಲ ಟೈಟ್ ಮಾಡಿಸಿ ಆಯಿಲ್ ಸೀಲ್ ಎಲ್ಲ ಹಾಕಿ ಟೈಟ್ ಮಾಡಿಸಿದ್ದೀನಿ ಈಗ.
ಅದಲ್ಲ ಅದಲ್ಲ, ಇನ್ನೊಂದು ಗಾಡಿ ಇಲ್ಲೇ ಬರ್ತೈತೆ. ಅವ್ರಿಗೆ ಅಡ್ಡಾಡ್ಸ್ಬೇಕು.
ಎಡಗಡೆಗ.
ಹ್ಞೂ, ಎರಡು ಗಾಡಿ ಹೊಡಿ.
ಸಾರಿ, ಟೈಟ್ ಮಾಡ್ತಾರೆ ಬಿಚ್ಬಿಟ್ಟು.
ಅದು
ಈಗ ನಾನು ನಿಮಗೆ ತೋರ್ಸೋಣ ಅಂತೇಳಿ ಇದನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ನಾನು ಅಲ್ಲಿಗೆ ಬರ್ತೀನಿ ಬಿಡು.
ನಿಮಗೂ ಇಷ್ಟವಾಗುತ್ತೆ ಅಂತ ಹೇಳಿದ್ದೀನಿ, ಇದು ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ ನಮ್ಮ ಈ ಗಂಗರಾಜ್ ಲೈಫ್ ಸ್ಟೈಲ್ ಒಂದು ವಿಡಿಯೋದ ಒಂದು ವಿಡಿಯೋ ಇದು ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀವಿ. ಇದು ನೋಡಿ, ನಾವು ಎಷ್ಟೆಲ್ಲ ಕಷ್ಟ ಬೀಳ್ತೀವಿ, ಯಾವ್ಯಾವ ರೀತಿ ಕಷ್ಟ ಬೀಳ್ತೀವಿ. ಇದು ಯಾವುದು ಕುತ್ಕೊಂಡು ಜೀವನ ಮಾಡೋ ಅಂಥವ್ರು ನಾವಲ್ಲ.
ಹಾ.
ಇದನ್ನು ನಿಮ್ಗೆ ತೋರ್ಸೋಣ, ನಿಮ್ಗೆ ಇಷ್ಟವಾಗುತ್ತೆ. ಈ ವಿಡಿಯೋಗಳೆಲ್ಲ ನೋಡ್ರಿ, ನೀವು ಸಪೋರ್ಟ್ ಮಾಡಬೇಕು.
ಆಯಕ್ಲಾದ ಆಯಿಲ್ ಫಿಲ್ಟರ್ ಕೊಡ್ರಿ.
ಎಂತೆಂಥ ವಿಡಿಯೋಗಳನ್ನೆಲ್ಲ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಟ್ಟು, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋ ಒಂದು ಶೇರ್ ಮಾಡಿ.
ನಿಧಾನ ನಿಧಾನ ನಿಧಾನ.
ನೋಡಿ ಫ್ರೆಂಡ್ಸ್, ನಮ್ಮ ಡ್ರೈವರ್ ಬದುಕುಗಳು ಹೆಂಗೆ ಯಾವ್ಯಾವ ರೀತಿ ಇರುತ್ತೆ.
ನಿಧಾನ ನಿಧಾನ. ಇದು ಯಾವ ಇದು ಕಟ್ಟಾಗೈತೆ?
ಕೆಲವರೆಲ್ಲ ಹೇಳ್ತಾರೆ ಹಂಗಿರ್ಬೋದು ಹಿಂಗಿರ್ಬೋದು ಅಂತ. ಅನ್ನ ಕೊಡುವ ಲಕ್ಷ್ಮಿ ಇವಳು ನಮಗೆ ಗಾಡಿ ಅಂದರೆ. ಅವಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಅದಕ್ಕೆ ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಇಲ್ಲೂ ಕಟ್ಟಾಗಿ ಫುಲ್ಲು ಎಲ್ಲ ಲೀಕ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. Thank you. ನೋಡಿ ಫ್ರೆಂಡ್ಸ್, ಆಯಿಲ್ ಫಿಲ್ಟ್ರು ಇಲ್ಲೇ ತೂತಾಗ್ಬಿಟ್ಟೈತೆ. ಅದು ಯಾವ ಕಲ್ಲು ಬಂದು ಹೊಡಿತಾ ಗೊತ್ತಿಲ್ಲ, ಯಾವಾಗ ಫುಲ್ಲು ತೂತಾಗಿ ಎಲ್ಲ ಲೀಕ್ ಆಗ್ಬಿಟ್ಟೈತೆ ನೋಡಿ ಫ್ರೆಂಡ್ಸ್. Thank you.